Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಮಸ್ಕಾರ. ಈಗ ರಾಜ್ಯ ಮಟ್ಟದ ಅಥ್ಲೆಟಿಕ್ಸ್ 14 ವರ್ಷದೊಳಗಿನ ಮಕ್ಕಳಿಗೆ ಕ್ರೀಡಾಕೂಟ ನಮ್ಮ ಶಿವಮೊಗ್ಗದಲ್ಲಿ ಆಯೋಜಿಸಿದ್ದೀವಿ. ಈ ಮಕ್ಕಳಿಗೆ ನಮ್ಮ ಸಮಿತಿಯವರು A1 Habib ಅವರನ್ನ ಒಂದು ಉಪಹಾರ ವ್ಯವಸ್ಥೆನೆ ಮಾಡಿಕೊಡ್ಬೇಕು ಅಂತ ಕೇಳಿದ, ತುಂಬ ಹೃದಯದಿಂದ ಎಲ್ಲಾ ವ್ಯವಸ್ಥೆನೆ ಮಾಡಿಕೊಂಡು ಪಲಾವನ್ನ ತುಂಬಾ ಶುಚಿಯಾಗಿ ರುಚಿಯಾಗಿ ತಂದು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಎಲ್ಲರೂ ಕೂಡ ಮಕ್ಕಳು ಎಲ್ಲರೂ ತಿಂದ್ಬಿಟ್ಟು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ಇನ್ನೂ ಕೂಡ ಆಯುರಾರೋಗ್ಯ ಐಶ್ವರ್ಯನ ಕೊಟ್ಟು ಇನ್ನೂ ದಾನ ಧರ್ಮ ಮಾಡುವಂತಹ ಮನಸ್ಸನ್ನ ಇನ್ನೂ ಹೆಚ್ಚಿಗೆ ಕೊಡ್ಲಿ ಅಂತ ನಾನು ಅವರಲ್ಲಿ ಕೇಳ್ಕೊಳ್ತೇನೆ. ಧನ್ಯವಾದ.
ಬೇಗ ಓಡಿ, ಓಡ್ಬೇಕಲ್ಲಿ. ಈಗ ಬಾಲಕರ ವಿಭಾಗದಲ್ಲಿ ಕೂಟದ ರೂವಾರಿಗಳು ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ DSP ಸಾಹೇಬ್ರವರು, ಉಪನಿರ್ದೇಶಕರು ಹಾಗೂ BO ಸಾಹೇಬರು ನಿರಂಜನ್ ಮೂರ್ತಿ ಅವರು
ಬಹುಮಾನ ವಿತರಣೆಯನ್ನ ನೆರವೇರಿಸಿ.
PT Usha 2681 Udupi. ವೇಗದ ಆಟಗಾರ್ತಿ.
ನನ್ನ ಹೆಸರು ತೇಜಸ್ವಿನಿ ಜೀರಾವ್ ಮತ್ತೆ ನಾನು ಬೆಂಗಳೂರು ನಾರ್ತಿಂದ ಬರ್ತೀನಿ ಮತ್ತು ನನಗೆ 13 ವರ್ಷ. ಸೊ ನಾನು ಇದು ಫಸ್ಟ್ ಟೈಮ್ ನ್ಯೂ ಮೀಟ್ ಆಗಿದ್ದು, ತುಂಬ ಖುಷಿ ಆಗ್ತಿದೆ. I would like to thank my parents ಮತ್ತು ನನ್ನ ಕೋಚ್ ಕಾಂತಮ್ಮ ಮತ್ತು ಅರ್ಜುನ್ ಅವಾರ್ಡಿ ಇಶಾಂತ್ ಸರ್, ತುಂಬ thank you ಹೇಳ್ತೀನಿ. ಹೌದು, ಇವೆಂಟ್ ಶಾಟ್ ಪುಟ್. ಶಾಟ್ ಪುಟ್ಟಲ್ಲಿ ನಾನು ಸ್ಟೇಟ್ ರೆಕಾರ್ಡ್ is 11.84 ಮಾಡಿದ್ದೀನಿ. ನಂಗೆ ತುಂಬ ಖುಷಿ ಆಗ್ತಿದೆ. ಈಗ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ. ನ್ಯಾಷನಲ್ಸಿಗೆ ಮತ್ತೆ ನಾನು ಕರ್ನಾಟಕನ ರೆಪ್ರೆಸೆಂಟ್ ಮಾಡ್ತಿದ್ದೀನಿ ಮತ್ತೆ ತುಂಬಾ ಖುಷಿ ಆಗ್ತಿದೆ. ಹೀಗೆ ಸೆಲೆಕ್ಟ್ ಆಗಿದ್ದೀನಿ. ಸೊ ಅಲ್ಲಿ ಕೂಡ ನಾನು ಕರ್ನಾಟಕಕ್ಕೆ ಕೀರ್ತಿ ತಗೊಂಡು ಬರ್ತೀನಿ. ಹೌದು.
ನನ್ನ ಹೆಸರು ಖುಷಿ. ನಾನು ಜ್ಞಾನಗಂಗಾ ವಿದ್ಯಾಸಂಸ್ಥೆಯಲ್ಲಿ ಓದ್ತಿದ್ದೀನಿ. ಇವತ್ತು ನಾನು ಸ್ಟೇಟ್ ಲೆವೆಲಲ್ಲಿ ಸೆಕೆಂಡ್ ಬಂದಿದ್ದೀನಿ, ನ್ಯಾಷನಲ್ಗೆ ಎಂಟ್ರಿ ಆಗಿದ್ದೀನಿ. ಇದಕ್ಕೆ ಕಾರಣ ನನ್ನ ಕೋಚ್, ನನ್ನ ಸ್ಕೂಲ್.
ಉತ್ತಮ ಪ್ರಾರಂಭ. 4 ಇಂಟು 100 ಮೀಟರ್ ಮಕ್ಕಳು ಕ್ರೀಡೆಗಳಲ್ಲಿ ಭಾಗವಹಿಸಲಿ. ಎಲ್ಲರೂ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ. ಉತ್ತಮ ಪ್ರಾರಂಭ.
ಕೀರ್ತಿ ದೊಡ್ಡದು ಅನ್ನತಕ್ಕಂಥ ನಮ್ಮ ಪ್ರೀತಿಯ ವಿದ್ಯಾರ್ಥಿ. ಎಸ್.